ಹಾಯ್ ನೋಡಿ ಫ್ರೆಂಡ್ಸ್, ಈಗ ಆತವೇನ್ರಿ? ನೋಡಿ ಫ್ರೆಂಡ್ಸ್, ಈ ದೋಸೆ ಸಾಕು ಬಿಡ, ನೀನೇ ಬರ. ಹಾಯ್ ಫ್ರೆಂಡ್ಸ್, ಹಾಯ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲ
ನೋಡ್ರಿ, ಈಗ ಕ್ಲಾಸ್ ಮುಗಿಸ್ಕೊಂಡು ಬಂದೆ, ಇನ್ನು ನಾಷ್ಟ ಆಗಿಲ್ಲ. ಸನ್ನಿಧಿ
ಬದ್ನಿಕಾಯಿ ಬಜ್ಜಿ, ಬದ್ನಿಕಾಯಿ ಅಲ್ಲ, ಸಾರಿ, ಆಲೂಗಡ್ಡೆ.
ಆಲೂಗಡ್ಡೆ ಬಜ್ಜಿ, ಆಲೂಗಡ್ಡೆ ಬಜ್ಜಿ. ಸನ್ನಿಧಿ ಅಕ್ಕ ದೋಸೆ ಕೊಟ್ಟಿದ್ಲು ಇವತ್ತು. ನಾಷ್ಟ ಏನು ಮಾಡಬೇಡ ಅಂದಿದ್ಲು, ಮಾಡಿದ್ದಿಲ್ಲ, ದೋಸೆ ಕೊಟ್ಟಿದ್ಲು, ನಾನು ತಿಂದೋಗಿಲ್ಲ. ಈ ಮತ್ತೆ ಫೋನ್ ಹಚ್ಚಿ ಕರ್ದಾಳ, ಬಾ ಬಿಸಿ ಹಾಕ್ಕೊಡ್ತೀನಿ ತಿಂದು ಹೋಗುವಂತ ಅಂತ. ಹೋಗ್ತೀನಿ ಈಗ, ತಿಂದು ಟ್ಯಾಬ್ಲೆಟ್ಸ್ ತೊಗೋಬೇಕು. ಶರಮಂಟಿ ಈಗ ಬಂದಾರ, ಪಾತ್ರೆ ತಿಕ್ಕಿಟ್ಟು ಹೋಗಿದ್ರು, ಈಗ ಬಂದು ಕುಕ್ಕರ್ಗೆ ಇಟ್ಟಾರ. ಈಗ ಚಪಾತಿ ಮಾಡಿ ಹೆಸ್ರುಬೇಳೆ ಪಲ್ಯ ಮಾಡಿಟ್ಟು ಹೋಗ್ತಾರೆ ಆಂಟಿ. ನಾನು ಈಗ ಸನ್ನಿಧಿ ಅಕ್ಕರ ಮನೆಗೆ ಹೋಗಿ ನಾಷ್ಟ ಮಾಡ್ತೀನಂತೆ. ಬರ್ರಿ ಆಂಟಿ, ಹಾಯ್ ಮಾಡ್ರಿ ಫ್ರೆಂಡ್ಸಿಗೆ, ಭಾಳ ದಿನ ಆಗೈತಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹ್ಞೂ, ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಹಾಂ
ನಾವು ಚೆನ್ನಾಗಿದ್ದೀವಿ.
ಹ್ಞೂ ನೋಡ್ರಿ ನಮ್ಮ ಆಂಟಿ. ಈಗ ಜಾಸ್ತಿ ನಾನು ವೀಡಿಯೋನ ಮಾಡತ್ತಿಲ್ರಿಪ್ಪ, ಅವ್ರು ಬಂದಾಗ ಒಂದೊಂದು ಸಲ ಮುಗಿಸ್ಕೊಂಡು ಹೋಗ್ಬಿಟ್ಟಿರ್ತಾರ, ನನಗೂ ಅಲ್ಲಿದ್ದ ಬರೋದಕ್ಕೆ ಸುಸ್ತಾಕತ್ತೆ. ಇವತ್ತು ನಾನು ಬೇಗ ಬಂದೀನಿ, ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿದೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಯ್ತು ಅಲ್ಲ ಆಂಟಿ?
ಹ್ಞೂ,
ಆಂಟಿ ವಡಿ ತಿನ್ನತ್ತಾರ ನೋಡ್ರಿ. ನಿನ್ನೆ ಮಾಡಿದ್ದೆ ರೀ, ಮಾಡಿದ್ದು ಒಂದಿಷ್ಟು ಉಳ್ದಿದ್ವು, ತಿನ್ನತ್ತ. ನನಗೆ ಮಾಡಿ ಮಾಡ್ತೀನಿ ರೀ, ತಿನ್ನಕ್ಕೆ ಸೇರಂಗಿಲ್ರಿಪ್ಪ ಅವು ತಿಂದು ಸ್ಮೆಲ್ಲಿಗೆ, ಎಣ್ಣೆ ಸ್ಮೆಲ್ಲಿಗೆ.
ಚಲೋ ಆಗ್ಯಾವ್ರಿ, ಭಾರಿ ಚಲೋ ಆಗ್ಯಾವ್ರಿ.
ಈ ಒಂದು ಇನ್ನೊಂದು ಸಲ ಮಾಡಿದಾಗ ರೆಸಿಪಿ ಮಾಡಿ ಹಾಕ್ತೀನಂತೆ. ಈ ಸಲ ಮಾಡೋಕ್ಕಾಗಲಿಲ್ಲ, ಇನ್ನೊಂದು ಸಲ ಮಾಡಿದ್ರೆ ಖಂಡಿತ ರೆಸಿಪಿ ನಿಮಗೆ ಶೇರ್ ಮಾಡ್ಕೊತೀನಿ, ನಿಮಗೂ ಇಷ್ಟ ಆದರೆ ನೀವು ಮಾಡ್ಕೊತೀನಿ, ಓಕೆನಾ? ಬನ್ನಿ, ಇವತ್ತು ಏನೇನು ಮಾಡ್ತಾರೆ ಆಂಟಿ, ಹೆಂಗೆ ಹೋಗ್ತತೆ ನಮ್ಮ ಡೇ ಅಂತ ಹೇಳಿ ತೋರಿಸ್ತೀನಿ. ಈಗ ಮಧ್ಯಾಹ್ನದಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಬನ್ನಿ. ಬಿಸಿಲು ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ಇಂಥ ಬಿಸಿಲಾಗ ಆಟ ಆಡ್ತಾರೆ ಹುಡ್ರು. ಇದು ನೋಡಿ ಎಷ್ಟು ಚೆನ್ನಾಗಿ ಎರಡು ಹೂ ಬಿಟ್ಟಿದ್ದಾವೆ. ನಾನು ಹರ್ಕೊಂಡಿಲ್ಲ ಹೂಗಳನ್ನ, ಹಂಗೆ ಇರಲಿ ಗಿಡದಲ್ಲಿ ಅಂತ ಹೇಳಿ. ಯಾಕೆ ಈಗ ಅಪರೂಪಕ್ಕೆ ಬಿಡ್ತಾ ಇದ್ದಾವೆ ಹೂವು, ಸೊ ಹಂಗಾಗಿ ಹರ್ಕೋಬಾರ್ದು ಅಂತ ಹೇಳಿ ಬಿಡ್ತಾ ಬಿಟ್ಟಿದ್ದೀನಿ. ಇದ್ರಲ್ಲಿ ಬಿಟ್ಟಿಲ್ಲ, ನಿನ್ನೆ ಬಿಟ್ಟಿತ್ತು ಒಂದು. ನೋಡಿಲ್ಲಿ ಮೂರು ಮೂರು ಮೊಗ್ಗಾಗಿದ್ದಾವೆ, ಚೆನ್ನಾಗಿ ಆಗ್ತಾ ಇದ್ದಾವೆ. ವಾಕ್ ಬಂದಿರ್ತಾರಲ್ಲ ಫ್ರೆಂಡ್ಸ್, ಅವರೆಲ್ಲ ಹರ್ಕೊಂಡ್ಬಿಡ್ತಾರೆ. ನೋಡಿ ತೆಂಗಿನ ಮರ ನೋಡ್ತಿದ್ದಂಗೆ ಎಷ್ಟು ದೊಡ್ಡದಾಯ್ತು. ಇದು ನೋಡಿ ಹೆಂಗಾಯ್ತು ಇಷ್ಟು. ಇದು ಚೆಂಡು ಹೂ ಸಹ ಅಳ್ಳೈತಿ. ಇವ್ರು ನೋಡಿ ಬಿಸ್ಲಾಗ ಹುಡ್ರು ಬಿಸ್ಲಾಗ ಆಟ ಆಡ್ತಾರೆ. ಕಾರಿಗೆ ಇದನ್ನ ತೊಳಸ್ಬೇಕು, ತೊಳಸಿ ಕವರ್ ಹಾಕ್ಸ್ಬೇಕು. ಮೊನ್ನೆ ಮಳೆ ಬಂತಲ್ಲ, ನೀರು ಬಿದ್ದು ಕಲಿ ಕಲಿ ಆಗೈತಿ.
ನೋಡಿ ಎಂಥ ಬಿಸಿಲಾಗ ಆಟ ಆಡ್ತಾರೆ ಇವ್ರು. ಏ ಕಾರು ಕಿರಿಗೇಡಿ ಹುಡ್ರುಗಳು ಫ್ರೆಂಡ್ಸ್, ಭಾಳ ಕಿರಿಗೇಡಿತನ ಮಾಡ್ತಾರೆ. ಎಷ್ಟು ಕಿರಿಗೇಡಿತನ ಮಾಡ್ತಾರಂದರೆ ಹೇಳೋಕ್ಕಾಗಂಗಿಲ್ಲ. ಆಂಟಿ ಈಗ ಈರುಳ್ಳಿ ಹೆಚ್ಕೊಳ್ತಾ ಇದ್ದಾರೆ ಪಲ್ಯಕ್ಕೆ ಅಲ್ಲ ಆಂಟಿ?
ಹ್ಞೂ
ಇಲ್ಲಿ ನುಗ್ಗಿಕಾಯಿ ಕುದಿಸೋಕಿಟ್ಟಾರ, ಇಲ್ಲಿ ಬ್ಯಾಳೆ ಇಟ್ಟಿವಿ ಕುಕ್ಕರ್ಗೆ, ಸೀಟಿ ಹೊಡಿಲಿ ಚೆನ್ನಾಗಿ ಬೇಯಲಿ ಅಂತ ಹೇಳಿ. ಇಲ್ಲಿ ನುಗ್ಗಿಕಾಯಿ ಬಿಸಕಿಟ್ಟಾರ. ಇಲ್ಲಿ ನೋಡಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಚ್ಕೊಂಡ್ರು. ಬನ್ನಿ,
ಕೊತ್ತಂಬರಿ ಐತಲ್ಲ,
ಕೊತ್ತಂಬರಿ ಖಾಲಿಯಾಗೈತಿ
ಇದೇನು ಸ್ವಲ್ಪ ಇದನ್ನು
ನೋಡಿ ಫ್ರೆಂಡ್ಸ್. ಈಗ ಸನ್ನಿಧಿ ಅಕ್ಕರ ಮನೆಗೆ ಹೋಗ್ತೀನಿ. ಯಾಕೆ ಮತ್ತೆ ಫೋನ್ ಹಚ್ಚಿದ್ಲ, ನಾಷ್ಟ ಮಾಡಿಲ್ಲ ಅಂತ ಹೇಳಿ ಬೆಳಗ್ಗೆ ಸುಳ್ಳು ಹೇಳೋಗಿದ್ದೆ ಬರ್ತೀನಂತ ಹೇಳಿ, ಬಿಡಕ್ಕೆ ತಯಾರಿಲ್ಲ. ಹೋಗೋಣ ಬನ್ನಿ, ಬಿಸಿಲು ಎಷ್ಟಿದೆ ನೋಡಿ, ತಿಂದು ಬರ್ತೀನಿ. ಶಾರಮ್ಮ ಆಂಟಿಯಲ್ಲಿ ಅಲ್ಲ ಒಂಟೆರ್ ಮನೆಗೆ ಹೋದ್ರೆ ಅವರು ಲಚ್ಚರ್ ಇದ್ದಾರೆ, ಈಗ ಬಂದಾರ, ಅವ್ರಿಗೆ ಹೊಟ್ಟೆ ಹಶುವಾಗತ್ತಂತ. ನಮ್ದೇನು ಅಷ್ಟು ಅರ್ಜೆಂಟ್ ಇಲ್ಲ. ಚಪಾತಿ ಇಟ್ಟು ಕಲಸಿಟ್ಟು ಹೋಗ್ಯಾರ, ಬಂದು ಲಟ್ಟಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನಾನು ಹೋಗಿ ನಾಷ್ಟ ಮಾಡ್ಕೊಂಡು ಬರ್ತೀನಿ ಒಂದು ಐದು ನಿಮಿಷದಾಗೆ. ಬನ್ನಿ ಹೋಗೋಣ. ಹೆವಿ ಬಿಸಿಲಿದೆ ನೋಡಿ, ಕಣ್ಣು ಕುಕ್ಕೋ ಥರ ಬಿಸಿಲಿದೆ, ತಡ್ಕೊಳಕ್ಕಾಗಲ್ದು ಅಷ್ಟು ಬಿಸಿಲಿದೆ. ಬನ್ನಿ ಸನ್ನಿಧಿ ಅಕ್ಕ, ಸನ್ನಿ ಅಕ್ಕ, ಮನುಷ್ಯರ್
ಜಳಕ ಮಾಡಕ್ ಹೋಗಿದ್ದಾರ.
ಹಾಂ ಆ ಹಾಂ ಇವರೆಲ್ಲೋಗ್ಯಾರ ಸುಂದ್ರಾರ? ಅಯ್ಯೋ ನನ್ನ ಹಣೆ ಬಾರವೇ. ಹ್ಞೂ ಹಾ ಹಾ ಹೌದನ? ನಾನು ಶ ಇದು ಶಾರಮ್ಮ ಆಂಟಿ ಮತ್ತೆ ಹೋದ್ರ ಸ್ಮಿತಾ ಆಂಟಿ ಮನೆಗೆ, ಅವರು ಬ ಕಾಲೇಜಿದ್ದ ಬಂದಾರ, ಅವ್ರಿಗೇನ ಕಿಚಡಿ ಅಷ್ಟ ಮಾಡಿಕೊಟ್ರಂತೆ. ಪಾಪ ಒಂಟಿ ಬಿಸ್ಲಾಗಿದ್ದ ಬಂದಾರ, ಹೊಟ್ಟೆ ಹಶುವಾಗೈತಂತ, ಚಪಾತಿ ಮಾಡಿದ್ದಿಲ್ಲಂತ. ಅದಕ್ಕೆ ಹೋಗಿ ಮಾಡ್ಕೊಟ್ಟು ಬರ್ತೀನಿ ಚಿನ್ನು ಅಂದು ಚಪಾತಿ ಇಟ್ಟು ಕಲಸಿಟ್ಟು ಹೋದ್ರ, ನೀವು ಮಾಡ್ಕೊಟ್ಟು ಬರ್ರಿ ಅಷ್ಟೊತ್ತಿಗೆ ನಾನು ಹೋಗಿ ಬರ್ತೀನಿ ಅಂತ ಬಂದೆ. ಹ್ಞೂ ಊಟ ಆಂಟಿ?
ಈಗ ಮಾಡ್ಬೇಕು.
ಹ್ಞೂ
ಇವು ಹವೀಜ್ ಕಾಳು ಎಲ್ಲ ತೂತ್ ತೂತ್ ಆಗ್ಬಿಟ್ಟವು.
ಏನಾಗ್ಯಾವ್ರಿ?
ಹವೀಜ್ ಕಾಳು.
ಹೌದೇನ್ರಿ? ಆತವೇನ್ರಿ?
ಹ್ಮ್ ಅವು ನುಸಿ ಸಣ್ಣಗೆ ಅದ ಈಗ ಹುರಿ ಹುರಿದ ಮ ಮಸಾಲೆ ಮಾಡಿ
ಹುರ್ದಿಟ್ಬಿಡ್ರಿ, ಇಲ್ಲಂದ್ರೆ ಫ್ರಿಜ್ ಒಳಗಾರ ಇಡ್ರಲ್ಲ.
ಫ್ರಿಜ್ನಾಗ ಇಟ್ರೆ ಆಗಂಗಿಲ್ಲನ?
ಆಗಲ್ರಿ, ನಾವು ಮತ್ತು ಮಸಾಲೆ ಐಟಮ್ಸ್ ಎಲ್ಲ ಫ್ರಿಜ್ ಒಳಗೆ ಇಡ್ತೀವ್ರಿ, ಹುಳ ಹತ್ತಂಗಿಲ್ರಿ.
ಹ್ಞೂ.
ಇಲ್ಲಾಂದ್ರೆ ಹುರಿದಿಟ್ಟು ಬಿಡ್ಬೇಕ್ರಿ ನೀವು, ಕಡೆಗೆ ಇಟ್ರು ಹುರಿದಿಟ್ರೆ ಹುಳ ಹತ್ತಂಗಿಲ್ರಿ, ಚಲೋ ಹಾಕವ್ರಿ ಅವು.
ಹಾಂ, ಹೌದು.
ಈಗ ಎಲ್ಲದಕ್ಕೂ ಮನುಷ್ಯರಿಗೂ ಹುಳ ಹತ್ತ ಬಿಡ್ತಾವ್ರಿ ಈಗ. ಛೀ, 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 ಛೀ. ನೋಡಿ ಫ್ರೆಂಡ್ಸ್, ಸನ್ನಿಧಿ ಅಕ್ಕನ ಪೂಜೆ ಹೆಂಗಾಗಿದೆ ಅಂತ. ಚೆನ್ನಾಗಿ ಪೂಜೆ ಮಾಡ್ತಾಳೆ ಆಕೆ.
ಹೂವನ ಅಷ್ಟ ಸಿಕ್ಕು.
ಹ್ಞೂ ಈಗ ಹೂವು ಬಿಸಿಲಿಗೆ ಎಲ್ಲ ಇದಾಗ್ಬಿಡ್ತಾವ. ಇಷ್ಟಾಗೈತಿ ಪೂಜೆ. ಇದು ಎಲ್ಲ ನಾಳೆ ಪೂಜೆಗೆ ಇಟ್ಕೊಂಡಳೆಲ್ಲ ರೆಡಿ ಮಾಡ್ಕೊಂಡು ಇಲ್ಲಿಷ್ಟು ಮಾಡಿದಾಳೆ. ನಿಕ್ಕು ಹಾಯ್ ಮಾಡು, ಫ್ರೆಂಡ್ಸಿಗೆ ಹಾಯ್ ಮಾಡೆ. ಆ ಮಾಡೆ ಫ್ರೆಂಡ್ಸಿಗೆ ಹಾಯ್. ಹಾಯ್ ಫ್ರೆಂಡ್ಸ್. ನಿನ್ ಚಾಲ್ಟು ಓಯ್, ಚಾಲ್ಟು ಚಾಲ್ಟು ಓಯ್, ಚಾಳಿಟ್ಟು ನಿಕ್ಕು ಚಾಲ್ಟು ಹಾಕಿದ್ಲು ದೇವ್ರ ಮನೆ ಡೋರ್ ಹಾಕಿದ್ಲು. ನೋಡಿ ಫ್ರೆಂಡ್ಸ್, ದೋಸೆ ಮಾಡ್ತಾ ಇದ್ದಾಳೆ ಸನ್ನಿಧಿ. ಸನ್ನಿ ಅಕ್ಕ ಅಂತ ಹೇಳಕ್ಕಿನ್ ನಾನು ಇವತ್ತು.
ಹೌದಾ?
ಹ್ಞೂ ಹ್ಞೂ
ಇದು ಮತ್ತೆ ಎಲ್ಲಕ್ಕೂ ಕೂಡಿಸಿಡಂಗಿಲ್ಲ, ಎಷ್ಟಕ್ಕೆ ಅಷ್ಟಕ್ಕೆ ಇಟ್ಕೊಂಡು.
ಹ್ಞೂ ಹುಳಿ ಆಗ್ಬಿಡ್ತೈತಲ್ಲ ಬಿಸಿಲಿಗೆ.
ಹ್ಞೂ, ಅದಕ್ಕೆ ಎಷ್ಟು ಬೇಕು ಅಷ್ಟು ಕೊಡ್ತೀನಿ.
ದೋಸೆ ಚಟ್ನಿ, ಸಕ್ಕರೆ ಹಾಕಿದ್ರೆ ಕಲರ್ ಬರ್ತೈತಿ.
ಹ್ಞೂ, ಕಲರ್ ಮತ್ತು ಹೋಗಿ ಸ್ವಲ್ಪ ಇದು ತೊಗೊಂಡು ಆತ ನೀನು ಅದಕ್ಕೆ.
ಹ್ಞೂ ಫ್ರೆಂಡ್ಸ್ ನೋಡಿ ಹೆಂಗವನೆ ಮಮ್ಮು ತಿಂದೆ ಬಂಗಾರಿ. ಓ ಮತ್ತೀರಿ ಅಪ್ಪಾಜಿಯರ, ಓ ಬಂಗಾರ ಗಟ್ಟಿ, ಆಮಿ ಬಂಗಾರಿ ಇತ್ತಿದ್ದೆ. ಹೆಂಗ್ ನೋಡ್ತಾನೆ ನೋಡಿ ಫ್ರೆಂಡ್ಸ್ ಇವನು. ಸನ್ನಿಧಿ ಅಕ್ಕ ಊರಿಗೆ ಹೋಗ್ತಾಳಲ್ಲ, ಅವಾಗ ನನ್ನ ಹತ್ರ ಕೊಟ್ಟೋಗ್ತಾಳಂತೆ ಇವನು. ನಾ ಆಟ ಆಡಿಸ್ತೀನಿ ಇವನಿಗೆ. ಅಲ್ಲ ಬಂಗಾರ, ನಮ್ಮ ಮನೆ ಬರ್ತೀ ಬರ್ತೀ ಬಂಗಾರು, ಗುಪ್ ಗುಪ್ ಗುಪ್ಕು ಅಂತಾನೆ ನೋಡಿ. ನೋಡಿ ಬಾಯ್ ಹೆಂಗ್ ಮಾಡ್ತಾನೆ ನೋಡಿ, ಹೆಂಗ್ ನೋಡ್ತಾನೆ ನೋಡಿ. ಚಿನ್ನ ಸೇ ಹಾಯ್ ಬಂಗಾರ, ಬಾ ಬಾರು. ಸನ್ನಿಧಿ ಅಕ್ಕ ಊರಿಗೆ ಹೋಗ್ತಾಳಂತೆ ಫ್ರೆಂಡ್ಸ್. ಈಗ ವೈಭವಂದವ್ರು ಸ್ಕೂಲ್ ರಜಾ ಬಿಡ್ತಲ್ಲ, ಒಂದು ತಿಂಗಳು ಒಂದೂವರೆ ತಿಂಗಳು ಊರಿಗೆ ಹೋಗ್ತಾಳೆ. ಅವಾಗ ನನ್ನ ಕಡೆ ಕೊಟ್ಟೋಗ್ತೀನಿ.
ಒಂದರ ಯವ್ವ ಒಂದ.
ಒಂದು ತಿಂಗಳಷ್ಟ, ಒಂದು ತಿಂಗಳು ಊರಿಗೆ ಹೋಗ್ತಾಳಂತೆ, ಅವಾಗ ಕೊಟ್ಟೋಗ್ತಾಳೆ ನನ್ನ ಕಡೆ. ಅವ ಅವ್ರು ಬರೋ ಮಟ ನನ್ನ ಕಡೆನೇ ಇಟ್ಕೊತೀನಿ.
ಅದು ಚಂದ ಇರ್ಲಿ, ನೀನು ಚಂದ ಇರು.
ಹ್ಞೂ
ನಾ ಏನಂತೇಳಿ ಇಬ್ರು ಬೇಜಾರಾಗ್ಬೇಡ ಅಂದೆ.
ಹ್ಞೂ ಮತ್ತು ನೀನು ಅದಕ್ಕೆ ದಿನ ಊಟ ಹಾಕ್ತಿದ್ದಲ್ಲ.
ಏ, ಅದಕ್ಕೆ ಅದಕ್ಕೂ ಹೇಳ್ತೀನಿ, ನಿನಗೂ ಹೇಳ್ತೀನಿ.
ಹ್ಞೂ ಏನು ಮಾಡೋಣವ್ವ?
ನನಗೆ ಅದ ಟೆನ್ಷನ್ ಆಗೈತಿ. ನಾ ಹೋದ್ಮೇಲೆ ಮತ್ತೆ ಏನಾರು ಟೆನ್ಷನ್ ಗಿನ್ಷನ್ ಮಾಡ್ಕೊಂಡು ನಾವು ಹೋಗಿ ಹೇಳಂತೆ ನಾವು.
ಇಲ್ಲ.
ಹೊಟ್ಟೆ ಇಲ್ಲ ಬೇಡ, ಮನ್ಸು ಗಟ್ಟಿ ಮಾಡ್ಕೊ.
ಹ್ಞೂ ಹ್ಞೂ ಹ್ಞೂ
ಹಂಗೇನಾರ ಇದ್ರೆ ಕಾಲ್ ಮಾಡಿ ನನಗೆ.
ನೀವು ಬರ್ರಿ ಬೇಗ. ಫೋನ್ ಹಚ್ಕೊಂತೀರಾ ನೀ ಅಲ್ಲಿ ಹೋದ್ರ?
ಹಚ್ತೀನಿ ನಿನ್ನ ಟೈಮ್ ಸಿಕ್ಕರೆ ಹಚ್ಚ, ಟೈಮ್ ಸಿಗ್ತೈತೆ ಬಿಡಲ್ಲ.
ಹ್ಞೂ ಸಿಕ್ ಸಿಗ್ಲಿಲ್ದ್ರ ಹಚ್ಚಿ ನೆನಪು ಮಾಡ್ಕೊಂಡು.
ಹ್ಞೂ
ಇಲ್ಲ ಹೆಂಗೆ ಒಂದು ದಿನಕ್ಕೆ ಒಂದು ಎರಡು ಮೂರು ಫೋನ್ ಹಚ್ತಿ ಹಂಗೆ.
ಹ್ಞೂ
ಹೊರಗೆ ನೋಡಿ ಫ್ರೆಂಡ್ಸ್, ಬಿಸಿಲು ಹೇಗಿದೆ. ಇವ್ನು ಏನು ಮಾಡ್ದೆ ಮಾಡಾಕತ್ಲೇ? ಹಾಂ ನೋಡಿ ಮಕ ಊದಿಸ್ಕೊಂಡು. ಹ್ಞೂ ಅಲ್ಲೋಡ ಆಂಟಿ ಮಾತಾಡಿಸ್ತಾರೆ.
ಒಳಗದ ಮಮ್ಮಿ.
ಮಮ್ಮಿ ಕರಿ.
ಸರಿ, ಒಂದು ಸ್ವಲ್ಪ ಪ್ಯಾಕ್ ಕೊಡ್ತೀನಿ ತಡಿ.
ನೋಡಿ ಫ್ರೆಂಡ್ಸ್, ಆ ಪಕ್ಕದ ಮನೆ ಆಂಟಿ ಪಲಾವ್ ಕೊಟ್ಟರು. ತರಕಾರಿ ಹಾಕಿಲ್ಲ, ಜಸ್ಟ್ ಸಿಂಪಲಾಗಿ ಮಾಡಾರ.
ಹ್ಞೂ ಬಟ್ ವಾಸನೆ ಚಲೋ.
ಸ್ಮೆಲ್ ಮಾತ್ರ ಗಮ್ ಅಂತ ಹೇಳಿ ಬರ್ತಾ ಇದೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಅಡ್ಜಸ್ಟ್ಮೆಂಟ್ is a development. ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಹೋದರೆ ಡೆವಲಪ್ಮೆಂಟ್ ಆಕತಿ, ಅಭಿವೃದ್ಧಿ ಆಕತಿ. ನೋಡಿ ದೋಸೆ ದೋಸಮ್ಮ ದೋಸಮ್ಮ ಈಗ ಹಾಕ್ಕೊಡ್ತಾಳೆ ದೋಸೆ, ತಿನ್ನೋಣ ಬಿಸಿ ಬಿಸಿ ಇದು.
ಹ್ಞೂ ಪಟ್ನ ಹಾಕಿ.
ನೋಡಿ ಫ್ರೆಂಡ್ಸ್, ಈ ದೋಸೆ ಹೆಂಗಾಯ್ತು? ಯಾರಿಗೆಲ್ಲ ದೋಸೆ ತಿನ್ಬೇಕನ್ಸ್ತತಿ ಬನ್ನಿ, ಬೇಗ ಬೇಗ ಪಾರ್ಸಲ್ ಕೊಡ್ತೀವಿ. ಮೂವತ್ತು ರೂಪಾಯಿಗೆ ಎರಡು ದೋಸೆ. ನೋಡಿ ದೋಸೆ ತಿನ್ನಿ, ನೀರು ಕುಡೀರಿ.
ತುಂಬ ಟೇಸ್ಟ್ ಆಗಿ
ಈ ಸುಬ್ಬಿಗೆ ಬರೇ ನಂದು ವಿಡಿಯೋದೇ ಚಿಂತೆ ನೋಡಿ ಇಲ್ಲಿ.
ತಿನ್ಬನ್ನಿ ಆಗತ್ತೆ.
ಏಯ್
ಏನು ಅವ್ರ ಮನೆ ಇವ್ರ ಮನೆ. ಸಣ್ಣ ಹುಡುಗರು ತಿನ್ನಂಗಿಲ್ಲ, ಹಂಗೆ ತಿಂತಾಳೆ.
ಹ್ಞೂ
ಒಲ್ಲೆ ಬೆಲ್ಲ ಅಂತಂತ.
ಹ್ಞೂ ಒಂದೇ ಸಾಕಮ್ಮೋ, ಎರಡೇ ಸಾಕಮ್ಮೋ ಅಂತಂದರೆ.
ಹಾಂ, ಅದ್ರಾಗ ಒಂದು ಅರ್ಧ ಅರ್ಧ ಮುಗಿಸ್ಬಿಡು, ಅರ್ಧ ಅರ್ಧ ಇಟ್ಬಿಡು ಹಂಗೆ. ತಗೋರಿ ಬಿಸಿ ಬಿಸಿ ತಿನ್ನ.
ಹ್ಞೂ ತಾಡಿಯ.
ಬನ್ನಿ ಒಂದು ಹಸ್ ತಿಂತಮ್ಮ. ಆಲೂ ಬಾಜಿ ಬನ್ನಿ ಫ್ರೆಂಡ್ಸ್.
ಹ್ಞೂ ಆಲೂಗಡ್ಡೆ ಪಲ್ಯ, ದೋಸೆ, ಚಟ್ನಿ ಸಾಕು ಬಿಡ.
ಹ್ಞೂ
ಬಾಯಿ ನೋವು ಸನ್ನಿಧಿ ಅಕ್ಕ.
ನಿಮ್ಗೆ ಏನು ನೋವಾಗಿಲ್ಲ, ಎಲ್ಲ ನೋವಾಗೈತೆ.
ಈಟು ಸಾಕು ಬಿಡ, ನೀನೇನು ಸಾಕು ಬಿಡ.
ಕೊಡಕತ್ತಿದ್ದ ನಿನ್ನ ಉಳಾಕತೈತೆ.
ನೋಡಿ ಫ್ರೆಂಡ್ಸ್, ಇಷ್ಟಕ್ಕೊಂದು ಹೊಟ್ಟೆ ಕುಂದ್ರಿಸ್ಯಾಳ ನನಗೆ ತಿನ್ನಾಕ. ಬರ್ರಿ, ಇದನ್ನ ತಿಂದುಬಿಟ್ಟು ಟೇಸ್ಟ್ ಹೇಗಾಗಿದೆ ಅಂತ ಹೇಳುವ. ಹ್ಞೂ
ಹಾಂ ತಿನ್ನು. ತಾಗಿನ ತೆಗೆದು ಸುಷ್ಮಾ ನಿಂದ್ರಿಗ ಅನ್ನ ಕೊಟ್ಟು ಬಿಡು.
ಹ್ಞೂ
ತಾಗಿನ ಒಂದು ದೋಸೆ ತೆಗೆದು
ಒಲವ ಇದು ಇರಲಿ, ಏನಾಗಿಲ್ಲ, ಈಗ ಮಾಡಿ ಅದನ್ನ.
ಈಗ ತಳಗಿನ ತೆಗಿಯ.
ಹ್ಞೂ ಕೊಬ್ಬರಿ ಹಾಕಾರೇನ?
ಏನು ಹಾಕ್ಯಾರ ನೋಡಿ, ಅವ್ರೊಂಥರ ಸ್ಪೆಷಲ್ ಚಲೋ ಮಾಡಿರ್ತಾರೆ.
ಹ್ಞೂ ಮಸ್ತಾಗತ್ತಿ.
ಚಲೋ ಮಾಡಿರ್ತಾರೆ ಅದ ನೋಡಕ್ಕೆ ಏನೇನ ಚಲೋ ಆಗಿರ್ತೈತೆ.
ನೋಡೋಕೆ ಸಿಂಪಲಾಗಿ ಕಾಣಿಸ್ತತಿ,
ಹಾಂ ಅದ.
ಮಸ್ತಾಗೈತಿ ಫ್ರೆಂಡ್ಸ್.
ಬಾಲೇಪ ನಾಷ್ಟ ಮಾಡಬಾ. ಸೋನಿಯಾ ಆಲೂ ಪಲ್ಯನೇ ಬೇಕು ನಂಗೆ, ಭಾಳ ಇಷ್ಟ ನಂಗೆ ಆಲೂ ಪಲ್ಯ.
ಹ್ಞೂ ಚಟ್ನಿ ತಿನ್ನಲ್ಲೇನಾ?
ಚಟ್ನಿ ತಿನ್ನಂಗಿಲ್ಲ ಕಡಿಮೆ. ಅದು ನಾನು ಫೋರ್ಸ್ ಮಾಡಿ ತಿನ್ನು ತಿನ್ನು ಅಂತ ಹೇಳಿ. ನೀನು ನೋಡಕ್ಕೆ ರೈಸ್ ತಿನ್ನತ್ತಾಳ ಬಿಸಿ ದೋಸೆ ಬಿಟ್ಟೆ.
ದೋಸೆನ ಒಂದದು ಒಂದಿದು.
ಹಾಂ ಯಾವ ಸ್ಪೆಷಲ್ ಅದು?
ನನಗೆ ದೋಸೆ ಸಾಕವ, ಇದು ಅನ್ನನೂ ಐತಲ್ಲ.
ಯಾಕ ಅದೇನು ಭಾಳ ಐತೆ ಅನ್ನ, ಸುಮ್ಮ ತಿನ್ನು.
ಹ್ಞೂ ಹ್ಞೂ
ಬಾಯ್ ಬಣ್ಣ, ಬಾಯ್ ಬಣ್ಣ, ಬಾ ಜಲ್ದಿ ಬಾ, ದೋಸೆ ಹಾಕಿನ ಬಾ ನೀನು.
ಚೆನ್ನಾಗೈತೆ ಫ್ರೆಂಡ್ಸ್. ನಿಕ್ಕು
ಇಲ್ಲವಾ ನಿಕ್ಕು ಬಾ ಹಾಂ ಬಾಯ್ ಬಾಯ್.
ಬಾರೇ, ತಿನ್ನಿಸ್ತೀನಿ ನಾನು.
ನಮ್ಮ ಸೋನೆ ಅಷ್ಟು ಇಷ್ಟು ಒದರ್ಸ್ಕೊತ ನೋಡು ದಿನ ಊಟ ಇಷ್ಟು ಒದರೋದು ಒದರ್ತಾನೆ.
ನಿಕ್ಕು ಬಾ,
ವೈಭವ್ ತಗೋ. ಹ್ಞೂ ಕೈ ತಗೋ, ಮೊದಲು ಕೈ ತೊಳ್ಕೊಂತೀನಿ.
ತಿನ್ಲೆ, ಹಂಗ್ಯಾಕ್ ಮಾಡ್ತೀಯ?
ಅಲ್ಲಿ ಇಡ ಇಟ್ಟ ಕೈ ತೊಳ್ಕೊ.
ಬೇಕಂತ ಮಾಡ್ತಾರ.
ಯಾಕೆ ವಿಡಿಯೋದಾಗ ಸ್ವಲ್ಪ ಮರ್ಯಾದೆ ತಗೊಳ್ಬೇಕಂತ ಮಾಡೇನ ಓನ ಸಾಲದಕ್ಕ
ಬಾರ್ಲೆ
ಕೈ ತಕೊಂಬರ್ಕೋಗ್ಯಾನ
ಬಾಯ್ ಬಂಗಾರ ಈಕಿ ಬಾರ್ಲೆ ಇಡು. ಹಾ ಮಾಡು ದೋಸೆ ಬಂಗಾರ.
ಆಕಿಗೆಲ್ಲ. ನಿಕ್ಕು ನಿನ್ಗೆ ಹಾಕ್ಲಿ ಬಂಗಾರಿ.
ಹಾ ಹ್ಮ್ ಬೀಳ್ತೈತೆ
ವೈಭವ್ ಅಲ್ಲಿ ಕುಂದ್ರದೆ ಹೆಂಗೆ ವೈಭವ್?
ವಿಡ ಬೀಳ್ತೈತ್ಲೆ, ಮೆಲ್ಲಕ್ ಬಡ್ಸ್ಕೊಂಡು ಹಿಂದೆ ಹಿಂದೆ.
ಹ್ಞೂ ಈಗ ಹೊರಗೆ ನಡಿ.
ಅಯ್ಯೋ ಕುಂದ್ರಲಿ ಬಿಡ.
ನೀ ತಿನ್ನೋದು ನೋಡಿದ್ರೆ ಅವ್ರು ವಿಡಿಯೋ ಬಂದ್ ಮಾಡ್ಕೊಂಬರ್ತಾರ.
ಆಲೂ ಪಲ್ಯ ಅಂದ್ರೆ ಭಾಳ ಇಷ್ಟ ನಂಗೆ.
ಹ್ಞೂ ಹೇಳವ್ರಿ.
ಆಲೂ ಪಲ್ಯ.
ನೋಡಿ ಫ್ರೆಂಡ್ಸ್, ಅಲ್ಲಿ ಸನ್ನಿಧಕ್ಕರ ಮನ್ಯಾಗ ನಾಷ್ಟ ತಿಂದು ಬಂದೆ. ಫುಲ್ಲು ಹೊಟ್ಟೆ ತುಂಬಿಡ್ತು. ಮೂರು ದೋಸೆ ತಿಂದೆ, ಸ್ವಲ್ಪ ಅನ್ನ ತಿಂದೆ, ಹೆವಿ ಆಯಿತು ಫ್ರೆಂಡ್ಸ್. ನೋಡಿ ಈಗ ಇಲ್ಲಿ ಅನ್ನಕ್ಕಿಟ್ಟಿದ್ದೆ, ಅನ್ನ ಆಯಿತು. ಆಂಟಿಯಲ್ಲಿ ಬೇಳೆ ಪಲ್ಯ ಚಪಾತಿ ಮಾಡಾರ. ನುಗ್ಗಿಕಾಯಿ ಸಾಂಬಾರು ನಾನೇ ಮಾಡ್ತೀನಿ ಆಂಟಿ ಇವತ್ತಂತ ಹೇಳಿ ಮಾಡಿದೆ. ಇಷ್ಟು ಆಯ್ತು ಇವತ್ತು ನಂದಂದ್ರೂ ಹೊಟ್ಟೆ ಫುಲ್ ಆಯ್ತು. ಹೋಗಿ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ತೀನಿ. ಇದು ಸಿಟಿ ಆಫ್ ಮಾಡಿ ಸುಸ್ತಾಯಿತು. ಗುಳ್ಗೆ ತೊಗೊಂಡೆ ಬಂದು ಗುಳ್ಗೆ ತೊಗೊಂಡ್ಬಿಟ್ಟೆ. ನೆಕ್ಸ್ಟ್ ಮುಗೀತು ನಂದು ಕೆಲಸ. ಕುಕ್ಕರ್ ಸಿಟಿ ಒಂದು ಆಯ್ತಂದ್ರೆ ಎಲ್ಲ ಆದಂಗೆ ನಂದು ನೋಡಿ ಮುಗೀತು. ಬನ್ನಿ, ಸಂಜಿಕೆ ವಿಡಿಯೋ ಮಾಡೋದಾತಂದರೆ ಮಾಡ್ತೀನಂತೆ, ಕಂಟಿನ್ಯೂ ಮಾಡ್ತೀನಂತೆ, ಇಲ್ಲಾಂದ್ರೆ ಇಲ್ಲ. ಯಾಕಂದರೆ ಹೇಳೋಕೆ ಬರೋಂಗಿಲ್ಲ. ಸಂಜಿಕೆ ಪಾರ್ಲರ್ಗೆ ಹೋಗೋಣ ಅಂತ ಹೇಳಿದಾಳೆ. ನಿನ್ನೆ ಹೋಗೋಕ್ಕಾಗಲಿಲ್ಲ, ನಿನ್ನೆ ಮಂಗಳವಾರ ಇತ್ತಲ್ಲ, ಸೊ ಹಂಗಾಗಿ ಹೋಗಲಿಲ್ಲ. ಇವತ್ತು ಸಂಜೆಗೆ ಹೋಗೋಣ ಅಂತ ಹೇಳಾಳ, ಹೋಗಿ ಬರೋಣ. ಆಕಿ ಕಟಿಂಗ್ ಏನೋ ಮಾಡಿಸ್ಕೊಂತಾಳಂತೆ, ಹೇರ್ ಕಟ್ ಮಾಡಿಸ್ತಾಳಂತ. ಸೊ ಹಂಗಾಗಿ ಹೋಗಿ ಬರೋಣ ಫ್ರೆಂಡ್ಸ್. ತೋರಿಸ್ತೀನಿ ನಾ ಎಲ್ಲಿ ಯಾವ ಇದಕ್ಕೆ ಪಾರ್ಲರ್ಗೆ ಹೋಗ್ತೀನಿ. ಹುಬ್ಬಳ್ಳಿಯಾಗ ಯಾರಿದ್ದೀರ ಅವ್ರಿಗೆಲ್ಲರಿಗೂ ಗೊತ್ತಾಗ್ತತಿ. ಯಾರಾದ್ರೂ ಇಲ್ಲಿ ಹುಬ್ಬಳ್ಳಿಯಾಗ ನಮ್ಮ ಏರಿಯಾದ ಹತ್ರ ಇರೋರಿದ್ರೆ ಅಲ್ಲಿ ಹೋಗ್ರಿ, ಆ ಪಾರ್ಲರ್ ಭಾಳ ಮಸ್ತಿದೆ, ಶಿಲ್ಪ ಪಾರ್ಲರ್ ಅಂತ ಹೇಳಿ ಚೆನ್ನಾಗಿ ಮಾಡ್ತಾರೆ. ಹೋಗೋಣಂತ ಬನ್ನಿ, ಸಂಜೆಗೆ ಹೋದರೆ ವಿಡಿಯೋ ಮಾಡ್ತೀನಿ ಅಂತ, ಓಕೆನಾ? ಬನ್ನಿ, ಬಾಯ್ ಬಾಯ್. ನಾವು ಊರಿಗೆ ಹೋಗ್ತೀವಿ, ಬರ್ತೀಯಾ? ಎಲ್ಲಿಗೆ ಹೋಗ್ತಾ ಇದೀವಿ ನಾವು?
ಸೋನು ಮನೆ, ಈಕೆ ನಿಕ್ಕು ಮನೆಗೆ, ಅದಿತಿ ಮನೆಗೆ ಹೋಗ್ತೀವಿ ನಾವು. ಬರ್ತಿ ಫ್ರೆಂಡ್ಸ್? ನೋಡಿ, ಇವಾಗ ಪಾರ್ಲರ್ಗೆ ಹೊಂಟಿದ್ದೀವಿ. ಅದೇ ಹೇಳ್ದಲ್ಲ ಸನ್ನಿಧಿ ಅಕ್ಕ ನಾನು ಪಾರ್ಲರ್ಗೆ ಹೋಗ್ತೀವಿ ಅಂತ ಹೇಳಿ ಹೊಂಟಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ. ಬನ್ನಿ ಹೋಗಿ ಬರೋಣ.
ತೆಗಿಲೇ ಎಲ್ಲದ ಕೈ.
ಹೋಗ್ ಗೇಟಾರ್ ಹೋಗ್. ಹಾಂ ಹ್ಞೂನವ.
ನೀರ ಸಾಕಲು ಕೂಡಿದೆ.
ಅಲ್ಲ, ನನ್ನ ಫೋನ್ನೊಳಗೆ ವಿಡಿಯೋ ಎಷ್ಟು ಕ್ಲಿಯರ್ ಐತೆ?
ಅಯ್ಯೋ, ಏನೋ ಬಂಗಾರ ಎಲ್ಲ ಕಡೆ ಹೋತಾನ.
ಹಾಂ ಹ್ಞೂ
ಓ ಕೈ ಹಿಡ್ಕೊಲೆ ಬಂಗಾರಿ. ಬರ.
ಎಲ್ಲಿದ್ದಿದಾವ ಮೈಕ್?
ಅಲ್ಲಿ ಬರ್ತಾಳಂತ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ. ಹಾಯ್ ಅನ್ಕೊಲೆ, ಹಾಯ್.
Say hi.
ಅಲ್ಲಂತ.
ಹಾಯ್ ಹೋಗೋಣ ಅಂತೀನ.
ಹಾಂ ಹೇಳಿ.
ಹಾಯ್ ಫ್ರೆಂಡ್.
ನನ್ನ ಫೋನ್ ವಿಡಿಯೋ ಕ್ಲಿಯರ್ ಐತೆ ನೋಡು, ಎಷ್ಟು ಕ್ಲಿಯರ್ ಕಾಣಿಸ್ತದೆ.
ಹೌದಾ? ಕ್ಲಿಯರ್ ಚಲೋ ಆಯ್ತು.
ಚಲೋ ಐತೆ ಇದು.
ಹ್ಞೂ
ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಆಫರ್ ಒಳಗೆ ಸಿಕ್ಕಿತ್ತು, ಹದಿನೈದು ಸಾವಿರಕ್ಕೆ
ಹ್ಞೂ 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 ಹ್ಞೂ
ದೀಪಾವಳಿ ಆಫರ್.
ಹ್ಞೂ ನಾವಾಗೆಲ್ಲ ನೋಡಿ ನೋಡ, ಯಾರು ಹೇಳ್ಬೇಕಾರ ನಾ ಅದಕ್ಕೆ ಎಲ್ರು ಕುತ್ತಲ್ಲಿ ಪತ್ತಲ್ಲಿ ಇಪ್ಪತ್ತು ಸಾರಿ ಚೆಕ್ ಮಾಡ್ಕೊಂತಿರ್ತಿದ್ವಿ ಅದ್ನಂದ್ರ.
ತೂ ಯವ್ವ ಹ್ಞೂನವ್ವ, ಅಸಹ್ಯ. ಮೂನ್ ಮೆಟರ್ನಿಟಿ ಹಾಸ್ಪಿಟಲ್.
ಅದನ್ನು ಮಾಡಿ ಮತ್ತೆ ಅದನ್ನು ಮಾಡಿ ಮತ್ತೆ ಹಂಗೆ
ಹಾಂ ಹಾಂ
ಪಾಪ.
ಒಂದು ಐಸ್ ಕ್ರೀಮ್ ಬೇಕಾ?
ಕಬ್ಬಿನ ಐತೆ ನೋಡಿ ಅಂತ ಕುಡಿಯಾಕ ಹೆಂಗು ತಂಗಿನ ನಾ ಅದ ಅಂದೆ, ಹೋಗ್ಬೇಕಾದ್ರೆ ಬೇಡ್ತಾನ ಸೋನೆ ಅವ್ನು ನಿಕ್ಕಿನ ಬಿಟ್ಟು ಹೆಂಗೆ ಕುಡಿಸ್ತೀನಿ ತಾಕಿನೂ ಬಂತು ಒಯ್ದು ಕುಡಕ.
ಹಾಂ ಇವನಂದ್ರೆ ಸಣ್ಣ ಕುಡಿದಿರ್ತಾನೆ ಬಿಡು, ಸ್ಕೂಲ್ಗೆ ಹಾಕಾರ ಬರಕಾರ ಐಸ್ ಕ್ರೀಮ್ ಕೊಡಿಸಿರ್ತೀವಿ ಪಾಪ.
ಹಾಂ, ಐಸ್ ಕ್ರೀಮ್ ಕಬ್ಬಿನ ಹಾಲು ಅಂತ ಅವ್ರ ಪಪ್ಪ ದೊಡ್ಡಪ್ಪ ಅಂತಿದ್ರ.
ಹಾಂ
ಕಬ್ಬಿನ ಹೊಡೆದ ಹೊಡಿತಾನ ಐಸ್ ಕ್ರೀಮ್ ಮಾತ್ರ. ನಾ ಅಲ್ಲಿ ಬರ್ಬೇಕಾದ್ರೆ ಹಾಲು ಸಿಕ್ತಿಬ್ರು ಕುಡಿತಾರ. ನೋಡುಮ ಬರ್ಬೇಕಾದ್ರೆ ಇರುದಿಲ್ಲ ಅವ್ರು.
ಹಾಂ ಕುಡಿಸ್ಬಿಡು ಈಗ, ಕತ್ಲಾಕತ್ ಮತ್ತೆ
ಹ್ಮ್ ಅದ ಅಂತೀನಿ, ಹೋಟಮ್ಮ ಹಿಂಗ ಬರ್ಬೇಕಾದ್ರ ಅಂದ್ರ ಅವ್ರು ಹೋಗ್ಬಿಡ್ತಾರ ಅವ್ರು.
ಹೋಗ್ಬಿಡ್ತಾರ ಅವ್ರು. ಈ ಬಿಸ್ಲು ಹೋಕತ್ತಲ್ಲ.
ಹ್ಮ್
ನಾನು ವಿಡಿಯೋ ಮಾಡತ್ತಿದ್ದಲ್ಲ, ಮತ್ತೆ ಇದನ್ ಮಾಡ್ದೆ. ಅವು ಗಾಡಿ ಫುಲ್ಲು ನೋಡಿಲ್ಲ ಎಷ್ಟು ಜೋರು ಓಡಾಡ್ತಾವ.
ಹೌದು.
ನನಗೆ ಪಬ್ಲಿಕ್ ಒಳಗ ವಿಡಿಯೋ ಮಾಡಕ್ ಒಂಥರ ಅನ್ಸುತ್ತೆ, ಇವಾಗೆ ನಂಗೆ ಅನ್ಸಂಗಿಲ್ಲ.
ಅವ ಕಬ್ಬಿನ.
ಕಬ್ಬಿನ ಹಾಲು ಕುಡಿತಿ ಒಲ್ಲಪ್ಪ ನಾನು.
ಕುಡಿ ಹತ್ತು ರೂಪಾಯಿ.
ಹ್ಞೂ ಹ್ಞೂ
ಆ ಕಡೆ ಹೋಳಮ್ಮ, ಆ ಕಡೆ ಹೋಳ.
ಅವ್ರದೊಂದು ಮಾಡ್ಬಿಡು ಕಬ್ಬಿನ ಗಾಡಿ ಅಂತ.
ಹ್ಞೂ
ಹಾ ಹಾ ಅಲ್ಲೇ ಅಲ್ಲೇ.
ಇಲ್ಲಿ ಕಡೆ ನನ್ನ ಕಡೆ ಹೇಳ.
ಆ ಕಡೆ ಆ ಕಡೆ.
ಹಾ, ಅಷ್ಟ.
ನೋಡಿಲ್ಲಿ
ಗ್ಲಾಸ್
ಅವಾಜ್ ಮನೆಗೆ ಕಳ್ಸಲ್ಲ ಮತ್ತ ಗ್ಲಾಸ್ ಹೊಡೆದ್ ಅನ್ಕೋ.
ನಿಮ್ಮ ಮೊಮ್ಮಕ್ಕಳ
ಹೆಣ್ಣು ಹುಡುಗರು ಇಲ್ರಿ, ತಗೊಂಡ್ ಹೋಗ್ಬಿಡವ ನಮ್ಮ ಮನೆ.
ಏನ್ ಮಾಡ್ತೀರಿ?
ನೋಡ್ರಿ, ಒಬ್ಬಾಕೆ ರೀ ಮಗಳ.
ಒಬ್ಬಾಕೆ ನಾನು.
ಕೊಟ್ಟವ್ರಿ, ಆಕಿ ದೊಡ್ಡಾಕೆ ರೀ.
ಹೌದ್ರಿ, ಯಾವ್ದು
ನಾಲ್ಕು ನವಲಗುಂದ.
ಅಲ್ಲಿ ಚಾಟ್ಸ್
ಕುಡಿ ನಿಕ್ಕು, ಬೇಗ ಕುಡಿ ಬಂಗಾರ.
ಚಾಟ್ ಫುಡ್ಸ್ ಅಲ್ಲೆಲ್ಲ ಸಿಗ್ತಾವ.
ಒಂದ್ ಹೆಣ್ಣು ಒಂದು ರೈಸ್ ಭಾಳ ಹಾಕಿಲ್ರ ನೀವು.
ಹಾ, ಅದ ರೈಸ್.
ಅಂದ್ರೆ ಹಾಕ್ಯಾರಿ, ಸ್ವಲ್ಪ ಹಾಕ್ಯಾರ.
ಹಾ ಹಾ
ಇವಂದೇನ್ ಟಿ ಶರ್ಟ್?
ಬರತತಿ ಬರತತಿ.
ಹ್ಮ್ ಅಲ್ಲಡ ಅಲ್ಲಡ ಹೆಂಗ್ ಮಾಡ್ತಾ.
ಹೌದ್ರಿ. ಹಾಕೊಂಡಿ ಡ್ರೆಸ್.
ಸನ್ಸೆಟ್ ನೋಡಲ್ಲಿ, ಇಲ್ಲೋಡ.
ಹೌದಾ? ಭಾಳ ಕೆರಿನ ಅಂತೀನಲ್ಲ.
ಹಾ ಪಡಿತು ನಿಕ್ಕು, ಸಾರಿ.
ಫೋನ್ ಇಟ್ಟಿ ನೀನು.
ವಾ
ಎಷ್ಟು ರಶ್ ಐತೆ.
ರಶ್ ಐತಿ ಇವತ್ತು, ಮತ್ತೆ ಬುಧವಾರ ಅಲ್ವಾ, ರಶ್ ಇರ್ತದೆ.
ವೈಭವನ ವೈಭವನ ವೈಭವ್ ಇಲ್ಲ, ಮತ್ತೆ ಲೇಟ್
ಚಲೋ ಆತ್ ಬಾ ಇವ್ರನ್ನ ಕರ್ಕೊಂಬಂದಿದ್ದು. ಹಾ
ಕೊಡ್ತೀನಿ, ಸುಮ್ಮನೆ ಇರ್ತೇನೆ.
ನಾನು.
ಲೈಟ್ ಲೈಟ್ ಮಸ್ತ್. ಹೊರಗೆ ಕರ್ಕೊಂಡು ಹೋಗಿ
ಇಲ್ಲ, ಸ್ಲಿಪ್ಪರ್ ಬಿಟ್ಟಿಲ್ಲ.
ಸಲ ಎಲ್ಲ ಮಾಡ್ಕೊಡೋಣ ಆಕ್ಟಿವಸ್.
ಬರೋದಿಲ್ಲ,
ಬರೋದಿಲ್ಲ, ಸ್ಟೇಟ ಬರ್ತದೆ, ಕರ್ವ್ ಬರೋದೇ ಇಲ್ಲ, ಕಟಿಂಗ್ ಇದ್ರಷ್ಟೇ. ಹ್ಮ್
ಕಮ್ಮಿ.
ಇಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಅವನಿಗೆ.
ವೈಭವ್ ನಿಮ್ಮ ಮಮ್ಮಿಗೆ ಏನೋ ಮಾಡ್ಯಾರ ಅವ್ರು.
ಚಲೋ ಕಾಣ್ಸಕತ್ತೈತಲ್ಲ. ಇಲ್ಲೆಲ್ಲ
ಚಲೋ ಕಾಣ್ತಾಳೇನ ನಿಮ್ಮ ಮಮ್ಮಿ?
ಕಾಣ್ಸಕತ್ತಲ್ಲ.
ಇಲ್ಲೇ ಬಿಟ್ಟೋಗನೇನ?
ನೇಲ್ ಪಾಲಿಶ್
ಬೇಡ, ಮುಟ್ಟು ಬರ್ತದಲ್ಲ.
ಚಲೋ ಆಗೈತಲ್ಲ.
Super.
R O F E S S I O I S T R Y makeup.
ಆ ಏನು?
Makeup.
ಅಪ್ಪ,
ಓಯ್,
ನ್ಯೂ ಲುಕ್.
ನೀವು ಇನ್ನೂ ಇಸ್ಕೊಲೇ ಇಲ್ಲ.
ಏನು
ದುಡ್ಡು?
ಕೊಟ್ರಲ್ಲ, ಅದ್ರಾಗ ಮುರ್ಕೊಂಡಾರ ನಂದು.
ಹಾಂ, ಹೌದಾ?
ಹ್ಞೂ ತಗೋ.
ಹಾಂ ಹಾಂ, ಹೌದು, ನೀ ಕೊಟ್ಟಿಲ್ಲ ಅಂದಲ್ಲ.
ಓಕೆ, ನಾನು ಈ ಕ್ಯಾಪ್ ಕೊಡ್ತಾಳ.
ಹುಡುಗರು ಹಿಡ್ಕೊ, ಹಿಡ್ಕೊ, ಹಿಡ್ಕೊ.
ಏ
ಆಯ್ತು,
ಓಡ್ತಾಳ, ಭಾಳ ಜೀವದಂಗಕತ್ತಿ.
ಅವ್ವ.
ಕಮ್.